Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಬ್ಯೂಟಿಫುಲ್ ಆಗಿರೋ ಇಯರಿಂಗ್ಸ್ ಡಿಸೈನ್ಸು, ಹಾಗೆ necklace designs, ಹಾಗೆ ಮಾಂಗಲ್ಯ ಚೈನ್ ಡಿಸೈನ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋನ ಮಾಡ್ತಾ ಇರೋದು. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನೀವು ನೋಡ್ತಿರೋ ಇಯರಿಂಗ್ಸ್ ಬಂದು 9 ಗ್ರಾಮಲ್ಲಿ ಆಗಿರೋವಂಥದ್ದು. ನೋಡ್ತಿರ್ಬೋದು ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಲಕ್ಷ್ಮಿ ಪೆಂಡೆಂಟ್ ಹಾಕಿದ್ದಾರೆ ಮಧ್ಯದಲ್ಲಿ. ಹಾಗೆ ಈ ಡಿಸೈನ್ ನೋಡಿ ಸ್ನೇಹಿತರೆ, ರಾಧಾಕೃಷ್ಣ ಪ್ಯಾಟ್ರನ್ ಇಟ್ಟು ಮಾಡಿರೋವಂಥ ಇಯರಿಂಗ್ಸ್ ಡಿಸೈನು. ಇದು 10 ಗ್ರಾಮ್ನಲ್ಲಿ ಆಗಿರೋವಂಥದ್ದು. ಎಷ್ಟು ಚೆನ್ನಾಗಿದೆ ನೋಡ್ತಿರ್ಬೋದು ನೀವು. ಹಾಗೆ ಈ ಡಿಸೈನ್ ನೋಡಿ, ಇದು ಪೀಕಾಕ್ ಡಿಸೈನು. ಇದು ಬಂದು 8 ಗ್ರಾಮ್ ಇದೆ. ಇದು ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ ನಾವು ವೇರ್ ಮಾಡಿದಾಗ. ಹಾಗೆ ಇದು ನೋಡಿ, ಮತ್ತೆ ರಾಧಾಕೃಷ್ಣ ಪ್ಯಾಟ್ರನಲ್ಲಿ ಮಾಡಿರೋ ಅಂಥದ್ದು. ಕೆಳಗಡೆ ಪರ್ಲು ಕಲರ್ ಚೇಂಜ್ ಇದೆ ಅಷ್ಟೇ. ಹಾಗೆ ಈ ಡಿಸೈನ್ ನೋಡಿ, necklace ಡಿಸೈನು 18 ಗ್ರಾಮ್ನಲ್ಲಿ ಆಗಿರೋವಂಥದ್ದು. ಹಾಗೆ ಇಯರಿಂಗ್ಸ್ ಬಂದು 5 ಗ್ರಾಮ್ನಲ್ಲಿ ಮಾಡಿದ್ದಾರೆ ಸ್ನೇಹಿತರೆ. ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಇದೆ ಇದಕ್ಕೆ. ಹಾಗೆ ಈ necklace ನೋಡಿ, ಇದು ಡಬಲ್ ಲೇಯರ್ ನೆಕ್ಲೆಸು ಸ್ನೇಹಿತರೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ನೋಡೋದಕ್ಕೆ ಅಂತ. ಹಾಗೆ ಇಯರಿಂಗ್ಸ್ ಕೂಡ ಮ್ಯಾಚಿಂಗ್ ಕೊಟ್ಟಿರೋವಂಥದ್ದು. ಹಾಗೆ ಇದು ಕೂಡ ಸೇಮು, ಇದು ಅಷ್ಟೇ ಡಬಲ್ ಲೇಯರ್ necklace ಆಗಿದೆ. ಹಾಗೆ ಇದಕ್ಕೂ ಕೂಡ ಮ್ಯಾಚಿಂಗ್ ಇಯರಿಂಗ್ಸ್ ಇದೆ, ನೋಡ್ತಿರ್ಬೋದು ನೀವು. ಹಾಗೆ ಇದು ನೋಡಿ, ಮಾವಿನಕಾಯಿ ಡಿಸೈನು ನೆಕ್ಲೆಸು ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಗ್ರೀನ್ ಸ್ಟೋನ್ ಎಲ್ಲ ಹಾಕಿ ಮಾಡಿರೋವಂಥದ್ದು. ಹಾಗೆ ಅದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಕೊಟ್ಟಿರೋ ಅಂಥದ್ದು. ಹಾಗೆ ಈ ಇಯರಿಂಗ್ಸ್ ನೋಡಿ, ಫ್ಲವರ್ ಪ್ಯಾಟ್ರನಲ್ಲಿ ಮಾಡಿರೋವಂಥದ್ದು. ಸೇಮ್ ಟು ಸೇಮ್ ಫ್ಲವರ್ ಪ್ಯಾಟ್ರನಲ್ಲೇ ಇದೆ. ಇದು 2.5 ಗ್ರಾಮ್ನಲ್ಲಿ ಮಾಡಿದ್ದಾರೆ. ಹಾಗೆ ಇವೆಲ್ಲ ನಾನು ತೋರಿಸ್ತಾ ಇರೋ ಇಯರಿಂಗ್ಸ್ ಬಂದು 10 ಗ್ರಾಮು, 9 ಗ್ರಾಮು ಆ ಥರ ಸ್ವಲ್ಪ ಹೆವಿ ಜ್ಯುವೆಲರಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋವಂಥದ್ದು. ಹಾಗೆ ಇದು ಕೂಡ ಅಷ್ಟೇ 10 ಗ್ರಾಮಲ್ಲಿದೆ. ನೋಡ್ತಿರ್ಬೋದು ನೀವು ಎಷ್ಟು ಚೆನ್ನಾಗಿದೆ ಅಂತ. ಇವೆಲ್ಲ ಫಂಕ್ಷನ್ ವೇರ್ಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಎಲಿಗೆಂಟಾಗಿ ಕಾಣಿಸುತ್ತೆ ನಾವು ವೇರ್ ಮಾಡಿದಾಗ ಸ್ನೇಹಿತರೆ. ಹಾಗೆ ಇದು ನೋಡಿ, ಕೆಳಗಡೆ ಜುಮ್ಕಾ ಕೊಟ್ಟಿದ್ದಾರೆ. ಹಾಗೆ ಮಧ್ಯದಲ್ಲಿ ರೌಂಡ್ ಶೇಪಲ್ಲಿ ಡ್ರಾಪ್ಸ್ ಕೊಟ್ಟಿದ್ದಾರೆ. ಹಾಗಾಗಿ ಲುಕ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಇದು ನೋಡಿ, ಈ ಡಿಸೈನ್ ಕೂಡ 10 ಗ್ರಾಮಲ್ಲಿ ಆಗಿದೆ. ಗ್ರೀನ್ ಪರ್ಲೆಲ್ಲ ಹಾಕಿ ಮಾಡಿರೋ ಅಂಥದ್ದು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡೋದಕ್ಕೆ. ಹಾಗೆ ಈ ಡಿಸೈನು ಅಷ್ಟೇ 10 ಗ್ರಾಮಲ್ಲಿ ಆಗಿರೋ ಅಂಥದ್ದು. ತುಂಬಾ ಎಲಿಗೆಂಟ್ ಲುಕ್ ಕೊಡುತ್ತೆ ಸ್ನೇಹಿತರೆ ಇದನ್ನು ವೇರ್ ಮಾಡಿದಾಗ ನಾವು. ಹಾಗೆ ಈ ಡಿಸೈನ್ ನೋಡಿ, 3 ಜುಮ್ಕಾ ಬಂದಿದೆ, ಮಧ್ಯದಲ್ಲಿ ಲಕ್ಷ್ಮಿ ಪೆಂಡೆಂಟ್ ಹಾಕಿರೋ ಅಂಥದ್ದು. ಎಷ್ಟು ಡಿಫ್ರೆಂಟಾಗಿ ಮಾಡಿರೋ ಅಂಥದ್ದು ನೋಡಿ ಸ್ನೇಹಿತರೆ. ಹಾಗೆ ಅಗೇನ್ ಇದು ಕೂಡ ಡಬಲ್ ಲೇಯರ್ ನೆಕ್ಲೆಸ್ಸು, ಹಾಗೆ ವಿತ್ ಇಯರಿಂಗ್ಸ್ ಕೂಡ ಬಂದಿದೆ. ನಮಗೆ ಬ್ಯಾಕ್ ಸೈಡ್ ಥ್ರೆಡ್ನ ಕೊಡ್ತಾರೆ ಈ ಥರ ನೆಕ್ಲೆಸ್ಗಳಿಗೆ. ಇದು ನೋಡಿ, 15 ಗ್ರಾಮಲ್ಲಿ ಆಗಿರೋವಂಥ ನೆಕ್ಲೆಸ್ಸು ವಿತ್ ಇಯರಿಂಗ್ಸ್ ಕೂಡ ಇದೆ.
ಹಾಗೆ ಈ ಡಿಸೈನ್ ನೋಡಿ ಸ್ನೇಹಿತರೆ, ತುಂಬಾ ಡಿಫ್ರೆಂಟ್ ಆಗಿದೆ, ನೋಡ್ತಿರ್ಬೋದು ನೀವು. ಫಸ್ಟು ಜುಮ್ಕಾ ಇದೆ, ಅದ್ರ ಕೆಳಗಡೆ ಲಕ್ಷ್ಮಿ ಪೆಂಡೆಂಟ್ ಇದೆ, ಮತ್ತೆ ಜುಮ್ಕಾ ಬಂದಿದೆ. ಹಾಗೆ ಈ ಡಿಸೈನ್ ನೋಡಿ, ಇದು ಕೂಡ ಫ್ಲವರ್ ಪ್ಯಾಟ್ರನು, ಜುಮ್ಕಾ ಪ್ಯಾಟ್ರನು ಕೆಳಗಡೆ, ಅದು ಬಂದು 5.4 ಗ್ರಾಮಲ್ಲಿ ಇರೋವಂಥದ್ದು. ಹಾಗೆ ಈ necklace ಬಂದು 20 ಗ್ರಾಮಲ್ಲಿ ಮಾಡಿರೋವಂಥದ್ದು ಸ್ನೇಹಿತರೆ. ಇದು ತುಂಬಾ ಲೈಟ್ ವೇಟಾಗಿ ನಾವು ಯೂಸ್ ಮಾಡಬೇಕಾಗುತ್ತೆ ಈ ನೆಕ್ಲೆಸ್ನ. ಹಾಗೆ ಇದು ನೋಡಿ, ಇದು ಆಲ್ಮೋಸ್ಟ್ 18 ಗ್ರಾಮಲ್ಲಿದೆ, ನೋಡ್ತಿರ್ಬೋದು ನೀವು. ಇದಕ್ಕೆ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಇದೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ ಇಯರಿಂಗ್ಸ್ ಡಿಸೈನ್ಸ್ನು ಕೂಡ. ಹಾಗೆ ಇದು ನೋಡಿ, ಲಕ್ಷ್ಮಿ ಡಿಸೈನು ವಿತ್ ಪರ್ಲೆಲ್ಲ ಹಾಕಿ ಮಾಡಿರೋ ಅಂಥದ್ದು, ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು ನೀವು. ಹಾಗೆ ಈ ಡಿಸೈನ್ ಬಂದು ಮಾಂಗಲ್ಯ ಚೈನು ಸ್ನೇಹಿತರೆ, 5.2 ಗ್ರಾಮ್ನಲ್ಲಿ ಮಾಡಿರೋವಂಥದ್ದು. ಈ ಎಲ್ಲ ಜ್ಯುವೆಲರಿ ಕಲೆಕ್ಷನ್ಸ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇದೇ ಥರ ಜ್ಯುವೆಲರಿ ಕಲೆಕ್ಷನ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಕರ್ನಾಟಕ.